ಗಣೇಶ ಹುಟ್ಟಿದ್ದು ಹೇಗೆ, ಗಜಮುಖದ ರೂಪ ಬಂದಿದ್ದು ಹೇಗೆ, ವಿನಾಯಕ ಗಜಮುಖನಾದ ಕಥೆಯನ್ನ ಇವತ್ತು ನಾವು ತಿಳ್ಕೊಳ್ಳೋಣ ಬನ್ನಿ. ಇಂತಹ ಇನ್ನ ಹೆಚ್ಚಿನ ಗಣೇಶನ ಕಥೆಗಳನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡಿ. ಒಮ್ಮೆ ಪಾರ್ವತಿ ದೇವಿ ಕೈಲಾಸದಲ್ಲಿ ಸ್ನಾನಕ್ಕೆ ತೆರಳುವಾಗ ಅವರ ಕಾವಲಿಗೆ ಯಾರಾದರೂ ಒಬ್ಬರು ಬೇಕು ಅಂತ ಅವರಿಗೆ ಯೋಚನೆ ಬರುತ್ತೆ. ಹಾಗಾಗಿ ಅವರು ತಮ್ಮ ದೇಹದ ಹಳದಿಯಿಂದ ಒಂದು ಬಾಲಕನ ಮೂರ್ತಿಯನ್ನ ಮಾಡ್ತಾರೆ. ನಂತರ ಆ ಮೂರ್ತಿಗೆ ಜೀವವನ್ನ ನೀಡ್ತಾರೆ. ಆ ಮೂರ್ತಿಗೆ ಜೀವ ಬಂದು ಮುದ್ದಾದ ಬಾಲಕನಾಗಿ ಪಾರ್ವತಿ ದೇವಿಯನ್ನ ಅಪ್ಪಿಕೊಳ್ಳುತ್ತೆ. ತನ್ನ ಕಂದನನ್ನ ಅಪ್ಪಿ ಮುದ್ದಾಡುವ ಪಾರ್ವತಿ ದೇವಿ ಅವನಿಗೆ ವಿನಾಯಕ ಅನ್ನೋ ಹೆಸರನ್ನ ಇಡ್ತಾರೆ. ನಂತರ ಅವನನ್ನು ಕಾವಲಿಗೆ ಇರಿಸಿ ಯಾರನ್ನೂ ಒಳಗೆ ಪ್ರವೇಶಿಸಲು ಬಿಡಬಾರದು ಅನ್ನೋ ಆದೇಶವನ್ನು ಕೊಟ್ಟು ಪಾರ್ವತಿ ದೇವಿ ಸ್ನಾನಕ್ಕೆ ಅಂತ ಹೋಗ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಶಿವನ ಆಗಮನವಾಗತ್ತೆ. ಅವರು ಒಳಗೆ ಹೋಗಲು ಪ್ರಯತ್ನಿಸಿದಾಗ ಶಿವ ಯಾರು ಎಂದು ತಿಳಿಯದ ವಿನಾಯಕ ಅವರನ್ನ ತಡಿತಾನೆ. ಶಿವನ ಮಾತುಗಳನ್ನು ಒಪ್ಪದ ವಿನಾಯಕ ತನ್ನ ತಾಯಿಯ ಆದೇಶದಂತೆ ಅವರ ಪ್ರವೇಶವನ್ನ ನಿರಾಕರಿಸ್ತಾನೆ. ಇದರಿಂದ ಬಹಳ ಕೋಪಗೊಂಡ ಶಿವ ತನ್ನ ತ್ರಿಶೂಲದಿಂದ ವಿನಾಯಕನ ತಲೆಯನ್ನ ಕತ್ತರಿಸ್ತಾನೆ. ಆ ತ್ರಿಶೂಲದ ಶಕ್ತಿಯಿಂದ ವಿನಾಯಕನ ತಲೆ ಛಿದ್ರವಾಗುತ್ತೆ. ಅದೇ ಸಮಯಕ್ಕೆ ಸ್ನಾನ ಮುಗಿಸಿ ಬರುವ ಪಾರ್ವತಿ ದೇವಿ ತಮ್ಮ ಕಂದನ ಸ್ಥಿತಿಯನ್ನ ಕಂಡು ದುಃಖಿತರಾಗ್ತಾರೆ. ಮತ್ತೆ ಶಿವನ ಬಳಿ ವಿನಾಯಕ ಕೇವಲ ಅವರ ಆದೇಶದ ಪಾಲನೆ ಮಾಡಿದ್ದಾನೆ, ಹಾಗಾಗಿ ಅವನಿಗೆ ಮತ್ತೆ ಜೀವವನ್ನ ನೀಡುವಂತೆ ಬೇಡಿಕೊಳ್ತಾರೆ. ಪಾರ್ವತಿ ದೇವಿಯ ಬೇಡಿಕೆಯನ್ನು ಒಪ್ಪುವ ಶಿವ ತಮ್ಮ ಗಣಗಳಿಗೆ ಉತ್ತರ ದಿಕ್ಕಿನಲ್ಲಿ ಹೋಗಿ ಮೊದಲು ಕಾಣುವ ಜೀವಿಯ ತಲೆಯನ್ನ ತರುವಂತೆ ಆದೇಶಿಸ್ತಾರೆ. ಶಿವನ ಆದೇಶದಂತೆ ಉತ್ತರ ದಿಕ್ಕಿನಲ್ಲಿ ಹೋದಾಗ ಅವರಿಗೆ ಕಂಡ ಮೊದಲ ಜೀವಿ ಆನೆ. ಹಾಗಾಗಿ ಆ ಆನೆಯ ತಲೆಯನ್ನ ಕತ್ತರಿಸಿ ಕೈಲಾಸಕ್ಕೆ ತರ್ತಾರೆ. ಆನೆಯ ತಲೆಯನ್ನ ವಿನಾಯಕನ ದೇಹಕ್ಕೆ ಜೋಡಿಸುವ ಶಿವ ಅವನಿಗೆ ಜೀವವನ್ನ ನೀಡ್ತಾರೆ. ಗಜಮುಖನ ರೂಪದಲ್ಲಿ ಮತ್ತೆ ಜೀವವನ್ನ ಪಡೆದ ವಿನಾಯಕ ತನ್ನ ತಾಯಿ ಪಾರ್ವತಿಯನ್ನ ಅಪ್ಪಿಕೊಳ್ತಾನೆ. ಶಿವನೇ ತನ್ನ ತಂದೆ ಅಂತ ತಿಳಿದ ವಿನಾಯಕ ಅವರಿಗೆ ನಮಸ್ಕರಿಸಿ ಕ್ಷಮೆಯನ್ನ ಕೇಳ್ತಾನೆ. ಮುಂದಿನ ಕತೆ ಏನಾಯ್ತು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಇಂತಹ ಇನ್ನೂ ಹೆಚ್ಚಿನ ಗಣೇಶನ ಕತೆಗಳನ್ನ ಕೇಳೋದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡಿ. ಧನ್ಯವಾದ.